ಆದಿವಾಸಿ ಮುಖಂಡ ಸೋಮಣ್ಣರವರಿಗೆ ಮಹರ್ಷಿ ವಾಲ್ಮೀಕಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ದೊರಕಿರುವುದು ತಾಲೂಕಿಗೆ ಹೆಮ್ಮೆ ತಂದಿರುವ ವಿಚಾರ ಎಂದು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತ ಹರ್ಷದ್ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ವಾಲ್ಮೀಕಿ ಪ್ರಶಸ್ತಿಗೆ ಭಾಜನರಾದ ಆದಿವಾಸಿ ಮುಖಂಡ ಸೋಮಣ್ಣರವರಿಗೆ ಎಚ್ಡಿಕೋಟೆ ಮತ್ತು ಸರಗೂರು ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಭಿನಂದನಾ ಸಮಾರಂಭವನ್ನ ಕುರಿತು ಮಾತನಾಡಿದರು. ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಮಹಾಗ್ರಂಥವನ್ನ ರಚಿಸಿದಂಥ ಮಹಾನ್ ವ್ಯಕ್ತಿಯ ಹೆಸರಿನಲ್ಲಿರುವ ರಾಜ್ಯದ ಪ್ರತಿಷ್ಠಿತ ಪ್ರಶಸ್ತಿಯು ಮೊತ್ತ ಅಡಿಯ ಆದಿವಾಸಿ ಮುಖಂಡ ಸೋಮಣ್ಣರವರಿಗೆ ದೊರಕಿರುವುದು ತಾಲೂಕು ಹೆಮ್ಮೆ ಪಡುವ ಸಂಗತಿಯಾಗಿದೆ. ಸೋಮಣ್ಣನವರ ಆದಿವಾಸಿಗಳ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ಅಪಾರ ಪ್ರಮಾಣದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು, ಅಭಿವೃದ್ಧಿಗೆ ಆದಿವಾಸಿಗಳ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡಿರುವುದನ್ನು ಗುರುತಿಸಿ ಹಾಗೂ ಆದಿವಾಸಿಗಳಿಗೆ ಜಮೀನು ದೊರಕಿಸಿಕೊಡುವಲ್ಲಿ ಸತತ ಪ್ರಯತ್ನ ಸೇರಿದಂತೆ ಇನ್ನುಳಿದ ಹತ್ತು ಹಲವಾರು ಪರಿಣಾಮಕಾರಿ ಯೋಜನೆಗಳ ಅನುಷ್ಠಾನಕ್ಕೆ ಹೋರಾಡಿದ ಹಿನ್ನೆಲೆ ಇಂತಹ ಪ್ರಶಸ್ತಿ ಅವರಿಗೆ ದೊರಕಿದೆ ಎಂದರು. ಅಭಿನಂದನೆ ಸ್ವೀಕರಿಸಿ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತ ಸೋಮಣ್ಣ ಮಾತನಾಡಿ, ನಾನು ಬಡತನ ರೇಖೆಗಿಂತ ಕೆಳ ಇರುವ ಕುಟುಂಬದಲ್ಲಿ ಜನಿಸಿ ಬಾಲ್ಯದಿಂದಲೇ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಾ ಬೆಳೆದ ಹಿನ್ನೆಲೆಯಲ್ಲಿ ನನಗೆ ಆದಿವಾಸಿಗಳ ಕಷ್ಟ ಕಾರ್ಪಣ್ಯಗಳು ಹಂತ ಹಂತವಾಗಿ ಅರಿವು ಮೂಡಿತು. ಆ ಹಿನ್ನೆಲೆಯಲ್ಲಿ ನಾನು ಆದಿವಾಸಿಗಳ ಅಭಿವೃದ್ಧಿಗೆ ಮತ್ತು ಸಂಘಟನೆಗೆ ಹೆಚ್ಚು ಒತ್ತನ್ನ ನೀಡಿದ್ದೇನೆ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಬೀಚನಹಳ್ಳಿ ಮಂಜು, ಉಪಾಧ್ಯಕ್ಷ ಮಹೇಶ, ಪ್ರಧಾನ ಕಾರ್ಯದರ್ಶಿ ನಾಗರಾಮ, ಸಹ ಕಾರ್ಯದರ್ಶಿ ದೊಡ್ಡ ಸಿದ್ದು ಕಾಜಂಚಿ ಮಂಜುಕೋಟೆ, ನಿರ್ದೇಶಕರುಗಳಾದ ರೇಣುಕಾ ರವಿ, ಆರಾಧ್ಯ ಪುಟ್ಟರಾಜು, ಹಂಪಾಪುರ ನಾಗೇಶಾಜಿ, ರವಿಕುಮಾರ್, ರಂಗರಾಜು, ಸದಸ್ಯರುಗಳಾದ ಎಚ್ ಬಿ ಬಸವರಾಜು, ಕನ್ನಡ ಪ್ರಮೋದ್, ನಂದಕುಮಾರ್ ಶೈಲಿ, ಶ್ರೀನಿಧಿ, ಪುರುಷೋತ್ತಮ್, ಶರವಣ ಚಂದ್ರು ಇನ್ನಿತರರು ಹಾಜರಿದ್ದರು.
ಇದು ಹುಣಸೂರು ತಾಲೂಕಿನ ಕಚ್ಚನಹಳ್ಳಿ ಆಗಿದ್ದರು. ಏನೋ ಅವರವರ ಗುಂಪು ನಡುವೆ ಏನೋ ಆಗಿ ಬಂದು ಇಲ್ಲಿ ಆಲ್ತಂಡಿ ಕಟನಹಳ್ಳಿ ಆ ಜಾಗಕ್ಕೆ ಸೇರ್ಕೊಂಡ್ರು. ಅಲ್ಲಿ ಬಲಿ ಮಾರಮ್ಮ ಅಂತ ಒಂದು ದೇವರಿತ್ತು. ಅದನ್ನ ಪೂಜೆ ಮಾಡ್ತಾ ಅಲ್ಲಿ ಅವರು ಆ ಗುಡ್ಡರಾಗಿ ಅವರು ಆ ಊರಿನಲ್ಲಿ ಭಾಳ ಹೆಸರು ಗಳಿಸಿದ್ರು. ನಮ್ಮ ತಂದೆಯವರು ಅಂದರೆ ಎಲ್ರಿಗೂ ಭಾಳ ಪರಿಚಯ. ಅವ್ರು ತೀರೋದ್ರು. ಆ ದೇವಸ್ಥಾನದಲ್ಲೂ ಒಂದು ಕೊಡುಗೆ ಜಮೀನು ಅಂತ ಕೊಟ್ಟಿದ್ರು. ನಮ್ಮ ಅಣ್ಣಂದಿರೆಲ್ಲ ಮದುವೆ ಆದರು, ಹೋಗಿ ಅವ್ರವ್ರ ಹೆಂಡತಿ ಮನೆ ಸೇರ್ಕೊಂಡ್ರು. ಸೇರ್ಕೊಂಡಾದ್ಮೇಲೆ ನಮ್ಮ ತಾಯಿ ಅದು ಪಾಳು ಬಿದ್ದಿರೋದಕ್ಕಿಂತ ಊರಿಗೆ ಅನುಕೂಲ ಆಗಲಿ ಅದನ್ನ ಹರಾಜು ಮಾಡಿ ದೇವಸ್ಥಾನಕ್ಕೆ ಬಂದೂರಿನಲ್ಲಿ ಹಾಕೋಣ ಅಂತ ನಮ್ಮ ತಾಯಿ ಊರಿಗೆ ವಾಪಸ್ ಬಂದರು. ಆಗ ಕೊನೆಯವ ನಾನು. ಒಂದು ಏಳು ಎಂಟು ವರ್ಷ ಆಯಿತು ನನ್ನ ವಯಸ್ಸು. ಆಮೇಲೆ ಸ್ಕೂಲಿಗೆ ಸೇರಿಸಿದ್ರು. ನಾಲ್ಕನೇ ತರಗತಿ ತನಕ ಓದಿದ್ವಿ. ಓದ್ತಿದ್ದಾಗೆ ತುಂಬ ಕಿತ್ತು ನಮ್ಮ ಜನ, ಊಟಕ್ಕೂ ಗತಿ ಇಲ್ಲ. ಆ ಸಮಯದಲ್ಲಿ ನಮ್ಮ ತಾಯಿ ಜಮೀನ್ದಾರ ಕಟ್ಕೊಬಿಟ್ರೆ ಹುಲ್ಲೋರಿಯ ಎತ್ತಿ ಒತ್ಕೊಳಕ್ಕಾಗಲ್ಲ. ಒತ್ಕೊ ಬರ್ತಿದ್ದ ಸಮಯದಲ್ಲಿ ಮಳೆ ಬಂದ್ಬಿಟ್ಟು ಕಾಲು ಜಾರಿ ತಮ್ಮ ಮಗ ಮೇಲೆ ಹಾಕೊಂಡು ಧ್ಯಾನ ಕರ್ಕೊಂಡು
ನಿಮ್ಗ
ನಮ್ಮ ತಾಯಿಗ. ನಾನು ಸ್ಕೂಲಿಂದ ಬರ್ತಿದ್ದೆ, ನೋಡ್ಬಿಟ್ಟು ಓಡ್ ಬಂದು ತಗೊಬರ್ನ ಎತ್ತಿ ಎತ್ತಿದ್ರು ಜ್ಞಾನ ತಗೊಳ್ಳಿದ್ದು ನನ್ನ ಕೈಲಿ ಎತ್ತಕ್ಕಾಗಲ್ಲ. ಆಗಲೇ ನಾನು ಇಸ್ಕೂಲ್ಗೆ ಸರ್ವಿಸ್ ಸಮಿತಿಗಳಿಗೆ ಕ್ರಾಂತಿಕಾರಿ ಹಾಡುಗಳು ಬಂದಿದ್ದು ಪರಿಚಯ ಆಯಿತು. ಅದಾದಮೇಲೆ ಒಂದು ಹುಣಸೂರಿನಲ್ಲಿ ಒಂದು ಸ್ವಯಂ ಸೇವಾ ಸಂಸ್ಥೆ ಆಯಿತು ಅಲ್ಲಿ ಗಿರಿಜನರ ಬಗ್ಗೆ ಕೆಲಸ ಮಾಡ್ತಾರೆ. ಒಬ್ಬರು ಡಾಕ್ಟ್ರು ಜರೀಫ್ ಎಸ್ ಅನ್ನೋರು.
ಪ್ರಯತ್ನ ಏನು ತೋರಿಸ್ತು ಅಂತ ಹೇಳಿದ್ರೆ, ನಮ್ಮ ಕೋಟೆ ತಾಲೂಕು ಹಿಂದುಳಿದ ತಾಲೂಕಾದರೂ ಅವರೆಲ್ಲ ಶ್ರಮದಿಂದ ಈಗ I T B T ಅಂತ ಒಂದು ಒಂದಿದೆ ಗೌರ್ಮೆಂಟಿಂದ ಸ್ಟಾರ್ಟ್ ಆಗಿದೆ, ಟ್ರೈಬಲ್ ವೆಲ್ಫೇರ್ ಅಂತ ಹೇಳ್ಬಿಟ್ಟು. ಆ ಟ್ರೈಬಲ್ ವೆಲ್ಫೇರ್ ಎಲ್ಲ ಬರೋದಕ್ಕೆಲ್ಲ ಇವ್ರುಗಳು ಹೋರಾಟನೇ ಕಾರಣ. ಮೊದಲು ಅದೆಲ್ಲ ಇರಲಿಲ್ಲ ರಾಜ್ಯದಲ್ಲಿ. ಈ ಟ್ರೈಬಲ್ ವೆಲ್ಫೇರ್ ಮೂಲಕ ಈಗ ಎಲ್ಲರಿಗೂ ಅವ್ರಿಗೆ ದವಸ ಧಾನ್ಯ ಸೌಕರ್ಯಗಳೆಲ್ಲ ಕೊಡೋದೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಆದಿಕವಿ ಆಗಿದ್ದಾರೆ. ಆ ಪ್ರಶಸ್ತಿ ಮತ್ತೆ ಆ ವಾಲ್ಮೀಕಿಯವ್ರಿಗೂ ಇವ್ರಿಗೂ ಹೋಲಿಸಿದ್ರೆ ಎಲ್ಲ ಸೇಮೇ ಬರ್ತೈತೆ. ಅವರು ಕಾಡಲ್ಲಿರ್ತಾರೆ, ಸೋಮಣ್ಣವರು ಕಾಡಲ್ಲಿದ್ರು. ಅವರು ಮೈಸೂರಿಗೆ ಹೋಗೋದು ಒಂದು ದೊಡ್ಡ ಸಾಹಸನೇ ಆಗಿತ್ತು. ಪುನಃ ಸಂಜೆ ಐದು ಗಂಟೆ ಮೇಲೆ ದಡದಳ್ಳಿ, ವೀರಂಬಳ್ಳಿ, ತಾರಕ, ಬಾವಲಿ ಇವೆಲ್ಲ ಬಂದ್ರೆ ಬಂದ್ಬಿಡ್ತಿದ್ರು ಒಟ್ಟಿಗೆ.
ಬಾವಲಿ ಬಸ್.
ಮೂರು ಗಂಟೆಯಿಂದ ಎರಡು ಗಂಟೆಯಿಂದನೂ ಬಸ್ಸೇಗಳೇ ಇರ್ತಿರ್ಲಿಲ್ಲ ನಾಲ್ಕು ಗಂಟೆ ಐದು ಗಂಟೆವರೆಗೂ. ಮಾನಂದವಾಡಿಯಲ್ಲಿ ಬರ್ತಿತ್ತು, ಬಟ್ ನಾವು ಹತ್ತದೇ ಆಗಲಿಲ್ಲ.
ಸಂಜೆ ಬಾವಲಿ ಬಸ್ಸೇ ಲಾಸ್ಟ್.
ಆ ಥರ ನಮ್ಮ ಶಾಲೆಗಳಿಂದ ನಮ್ಮ ಹೆಡ್ ಮಾಸ್ಟರ್ ಹೆಜ್ಜೆಗೌಡರು ಇದ್ದರು, ಅವ್ರು ಹೇಳ್ತಾ ಇದ್ರು, ನೀವು ಮುಂದೆ ಒಂದು ದೊಡ್ಡ ವ್ಯಕ್ತಿ ಆಗ್ತೀರಂತ. ಹಾಗೆ ನಮ್ಮ ಸುನಂದ ಮೇಡಮು ಇದ್ರು, ಅವರು ಹೇಳ್ತಾ ಇದ್ರು, ನೀನು ತುಂಬ ಮುಂದೆ ಹೋಗ್ತೀಯ, ಚೆನ್ನಾಗಿ ಇದು ಮಾಡ್ತೀಯ ಅಂತ. ನಮಗೆ ಟೆಂತಲ್ಲಿರೋ ಟೈಮಲ್ಲಿ ಲಿಂಗರಾಜ್ ಅಂತ ಒಬ್ಬರು ಮಂಜಣ್ಣ ಅವ್ರ ಫ್ರೆಂಡೇ ಮಾಸ್ಟ್ರು, ಈಗ ಅವರು ಪ್ರೊಫೆಸರ್ ಆಗಿದ್ದಾರೆ ಮ್ಯಾಥಮೆಟಿಕ್ಸಲ್ಲಿ.
ಫೋಟೋ ಹೊಡೆದಪ್ಪ. ಕೊಡ್ತಾ ಇದ್ದೀರಾ?